ಜೂನ್ ಹದಿನೇಳರಂದು ನಡೆಯಲಿರುವ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಸೌಹಾರ್ದಯುತವಾಗಿ ಸಡಗರ ಸಂಭ್ರಮಗಳಿಂದ ಆಚರಿಸುವಂತೆ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಮನವಿ ಮಾಡಿದರು.
ಅದರ ಪ್ರಯೋಜನ ಅಂತೂ ಖಂಡಿತ ಯಾವ ಜನಾಂಗಕ್ಕೂ ಇಲ್ಲ.
ಅವರು ಇಂದು ಜಿಲ್ಲಾ ಪೊಲೀಸ್ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಶಾಂತಿ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಆದ್ರಿಂದ ಮುಂದಿನ
ಈ ಹಬ್ಬವನ್ನ ಮುಸ್ಲಿಂ ಬಾಂಧವರು ಶಾಂತಿ ಸೌಹಾರ್ದಯುತವಾಗಿ ನಡೆಯಲು ಜಿಲ್ಲಾಡಳಿತ ಅಗತ್ಯ ಸಹಕಾರ ನೀಡಲಿದೆ. ಅಂತೆಯೇ ಎಲ್ಲಾ ಧರ್ಮದ ಮುಖಂಡರ ಸಹಕಾರವಿರಲಿ ಅಂತ ಹೇಳಿದರು. ಇನ್ನು ಜಿಲ್ಲೆಯಲ್ಲಿ ಅಹಿತಕರ ಘಟನೆಗಳಿಗೆ ಯಾವುದೇ ಅವಕಾಶವಿಲ್ಲದಂತೆ ಸಾವಧಾನವಾಗಿ ಹಬ್ಬ ಆಚರಿಸಿ. ಈ ಸಂಭ್ರಮಾಚರಣೆಯ ಪೂರ್ವದಲ್ಲಿ ಮೊಹಲಾಗಳಲ್ಲಿನ ಮುಖಂಡರು ಅಲ್ಲಿನ ಯುವಕರಿಗೆ ಸೂಕ್ತ ಮಾರ್ಗದರ್ಶನ ನೀಡಬೇಕು. ಒಂದು ವೇಳೆ ಅಹಿತಕರ ಘಟನೆಗಳು ನಡೀತಾ ಇದ್ದಲ್ಲಿ ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಸಕಾಲದಲ್ಲಿ ಮಾಹಿತಿ ನೀಡಿ ಜವಾಬ್ದಾರಿಯುತವಾಗಿ ವರ್ತಿಸುವಂತೆ ಅವರು ಸಲಹೆ ನೀಡಿದರು. ಸಭೆಯಲ್ಲಿ ಉಪಸ್ಥಿತರಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿಕೆ ಮಿಥುನ್ ಕುಮಾರ್ ಅವರು ಮಾತನಾಡಿ, ಹಬ್ಬದ ಸಂಭ್ರಮ ಸಂಭ್ರಮಾಚರಣೆಯಲ್ಲಿರುವವರಿಗೆ ಹಬ್ಬದಿಂದ ಹೊರಗುಳಿದಿರುವ ಅನ್ಯ ಕೋಮಿನವರು ಅಗತ್ಯ ಸಹಕಾರ ನೀಡಬೇಕು ಅಂತ ಹೇಳಿದರು.
ನೀವು ಹೋಗಿ ನಾವು ಇಲ್ಲಿ ಏನೇನು ಮೆಸೇಜಸ್ನ ಪಾಸ್ ಆನ್ ಮಾಡಿರ್ತೀವಿ, ನಿಮ್ಮ ಮಸೀದಿಗಳಲ್ಲಿ, ನಿಮ್ಮ ದೇವಸ್ಥಾನಗಳಲ್ಲಿ ಅಥವಾ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರು ಯಾರಿರ್ತಾರೆ ಅವರಿಗೆ ಈ ಮಾಹಿತಿಗಳನ್ನ ತಿಳಿಸ್ಬೇಕಾಗ್ತದೆ. ಆಮೇಲೆ ರಮೇಶ್ ಬಾಬು ಅವ್ರು ಮಾತನಾಡ್ತಾ ಆಗ್ಲೇ ಹೇಳಿದ್ರು, ಸರ್ ಮೊಹಲ್ಲಾ ಕಮಿಟಿ ನಾವು ಮೀಟಿಂಗ್ ಮಾಡ್ತು ಅಂತಂದ್ರೆ ಒಳ್ಳೇದು ಅಂತ. ಅದು ಒಳ್ಳೆ ಸಜೆಷನ್. ಈಗಾಗಲೇ ಒಂದು ಹತ್ತು ಹನ್ನೆರಡು ದಿನದಿಂದ ನಾವು ಆಗ್ಲೇ ಶುರು ಮಾಡ್ಕೊಂಡಿದೀವಿ. ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲೂ ಕೂಡ beat beat meetings or Mohalla ಮೀಟಿಂಗ್ಸ್ನ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಎಲ್ಲಿ ಸ್ವಲ್ಪ ಸೆನ್ಸಿಟಿವ್ ಏರಿಯಾಸ್ ಇದೆ ಅಲ್ಲಿ ಇನ್ನೂ ಹೆಚ್ಚು ಇನ್ನ ಮುಂದಿನ ದಿನಗಳಲ್ಲಿ ಇನ್ನು ನಾಲ್ಕೈದು ದಿನ ಇರೋದ್ರಿಂದ ಅಟ್ಲೀಸ್ಟ್ ಮೂರ್ನಾಲ್ಕು ದಿನ ಆದ್ರೂ ಸಿಗುತ್ತೆ ನಮಗೆ. ಹೆಚ್ಚಿನ ಫೋಕಸ್ನ ನಾವು ಆ ಸೆನ್ಸಿಟಿವ್ ಏರಿಯಾಸ್ನಲ್ಲಿ ಫೋಕಸ್ ಮಾಡ್ತೀವಿ. ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ನಾವು ಹೇಳ್ಬೇಕಂತಂದ್ರೆ ನಮಗೆ ಸಮಸ್ಯೆ ಎಲ್ಲ ಆಗ್ತದೆ ಅಂತಂದು ತಮ್ಗೆ ತಿಳಿಸ್ತು ಅಂತಂದ್ರೆ ನೀವು ಕೂಡ ಕಾಶಿಯಸ್ ಆಗಿರಬಹುದು. ಆಮೇಲೆ ಯಾವುದೇ ರೀತಿ ಸಮಸ್ಯೆ ಆಗದಂಗೆ ನಾವು ಕೂಡ ನಾವು ಒಟ್ಟುಗೂಡಿ ಅದನ್ನ ಬಗೆಹರಿಸ್ತಕ್ಕಂಥ ಚಾನ್ಸಸ್ ಇರುತ್ತೆ. ಮೊದಲನೇದು, ಈ ಕುರ್ಬಾನಿ ಏನ್ ಕೊಡ್ತೀರಿ ಅಂದ್ರೆ it is a very holy sacrifice. ಆಗ್ಲೇ ಅವರು ನಮ್ಮ ಮುರ್ತುಜಾ ಖಾನ್ ಅವರು ಮಾತಾಡ್ತಾ ಹೇಳಿದ್ರು ಯಾಕೆ ನಾವು ಕುರ್ಬಾನಿ ಕೊಡ್ತೀವಿ ಅಂತ. ಅವರು ಬಹಳ ಆಪ್ಟಾಗಿ ಹೇಳಿದ್ದಾರೆ. ಕುರ್ಬಾನಿ ಕೊಡ್ತಕ್ಕಂಥ ಸಮಯದಲ್ಲಿ ಅದನ್ನೇನೋ ಒಂದು ಫೋಟೋ ಮಾಡ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಅಥವಾ ಎಲ್ಲೋ ಪಬ್ಲಿಕ್ ಪ್ಲೇಸ್ ಅಲ್ಲಿ ಎಲ್ಲರಿಗೂ ಕಾಣುವ ಅಂತ ರೀತಿನಲ್ಲಿ ಕೊಡ್ತಕ್ಕಂಥದ್ದು. ಆಕ್ಚುಲಿ ಪ್ರೊಸೀಜರ್ ಪ್ರಕಾರ ಒಳಗಡೆ ಯಾರಿಗೂ ಕಾಣದೇ ಇರತಕ್ಕಂಥ ರೀತಿನಲ್ಲಿ ಮಾಡ್ಬೇಕು ಅಂತಾನೆ ಇರೋದು. ಬಟ್ ಏನಂದ್ರೆ ಔಟ್ ಆಫ್ ಇಗ್ನೋರೆನ್ಸ್ ಅಥವಾ ಔಟ್ ಆಫ್ ಇಂಟೆನ್ಷನ್ ಇಲ್ಲೇನೋ ಹೊರಗಡೆ ಬರೋದು, ಅದನ್ನ ವಿಡಿಯೋ ಮಾಡೋದು, ವಿಡಿಯೋ ಮಾಡಿ ಇದನ್ನೆಲ್ಲ ಅಪ್ಲೋಡ್ ಮಾಡೋದು ಇನ್ಸ್ಟಾಗ್ರಾಮ್ ಅಲ್ಲಿ, ಟ್ವಿಟರ್ನಲ್ಲಿ, ಫೇಸ್ಬುಕ್ ನಲ್ಲಿ. ಇದು ಏನಾಗ್ತದೆ, ಒಂದು ಸ್ಪಾರ್ಕ್ ನ ಕ್ರಿಯೇಟ್ ಮಾಡುತ್ತೆ. ಸ್ಪಾರ್ಕ್ ನ ಕ್ರಿಯೇಟ್ ಮಾಡಿ ಅದು ಮತ್ತೆ ಎಲ್ಲೆಲ್ಲೋ ಶೇರ್ ಆಗಿ ಶೇರ್ ಆಗಿ ಶೇರ್ ಆಗಿ ಇನ್ನೊಂದು ರೀತಿ ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎಲ್ಲಾ ಮಸೀದಿನಲ್ಲೂ ಕೂಡ ಇವತ್ತು, ನಾಳೆ, ನಾಡಿದ್ದು, ನಾಳೆ ಶುಕ್ರವಾರ ಪ್ರೇಯರ್ಸ್ ಕೂಡ ಇರುತ್ತೆ. ನೀವು ಕ್ಲಿಯರ್ ಕಟ್ ಆಗಿ ಹೇಳ್ಬೇಕು, ಯಾವುದೇ ನೀವು ಕುರ್ಬಾನಿ ಕೊಡುವಾಗ it is a holy thing. ಅದನ್ನ ನೀವೇನು ಪೂಜೆ ಗೀಜೆ ಮಾಡಿಕೊಂಡು ಆನಂತರ ಅದನ್ನ ಸ್ಯಾಕ್ರಿಫೈಸ್ ಕೊಡ್ತೀರಿ, it should be a private thing also. ಅದನ್ನ ಫೋಟೋ ಆಗ್ಲಿ, ವಿಡಿಯೋ ಮಾಡೋದಾಗ್ಲಿ ಅಥವಾ ಬೇರೆ ನಾವು ಕೊಟ್ಟೆ ಕೊಡ್ತೀವಿ ಅಂತಂದು ಯಾವುದೂ ಇಶ್ಯೂಸ್ ಆಗದಂಗೆ ನೀವು ನೋಡ್ಕೊಳ್ಬೇಕಾಗ್ತದೆ. ಕಳೆದ ಮೂರ್ನಾಲ್ಕು ವರ್ಷ.
ಈಗಾಗಲೇ ಎಸ್ ಪಿ ಅವರಾಯಿತು, ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವರಾಯಿತು, ಮತ್ತು ಬೇರೆ ಬೇರೆ ಕುಟುಂಬದ ಹಬ್ಬಗಳಲ್ಲಿ ನಾನು ಭಾಗಿಯಾಗ್ತಾ ಇದ್ದೆ. ನಾವು ಈದ್ ಬಂದರೆ ನಮಗೆ ನಮ್ಮ ಫ್ರೆಂಡ್ಸ್ ಬಂದ್ಬಿಟ್ಟು ಸ್ವೀಟ್ ಕೊಡ್ತಿದ್ರು. ನೀವು ವೆಜಿಟೇರಿಯನ್ಸ್ ಇದ್ದೀರಾ, ಸ್ವೀಟ್ ತಗೊಳ್ಳಿ ಅಂತ ಕೊಡ್ತಿದ್ರು. ಕ್ರಿಸ್ಮಸ್ ಬಂದರೆ ಕ್ರಿಸ್ಮಸ್ ಕೇಕ್ ತಂದು ಕೊಡ್ತಿದ್ರು. ನಮಗೆ ಖುಷಿಯಿಂದ ನಾವು ಆಚರಣೆ ಮಾಡ್ತಾ ಇದ್ವಿ. ಅವಾಗ ಆ ಮಕ್ಕಳಲ್ಲಿರೋ ಒಂದು ಸೆನ್ಸಿಟಿವಿಟಿ ನಾವು ದೊಡ್ಡವರಾದಾಗ ನಾವು ಕಳ್ಕೊಂಡ್ಬಿಟ್ಟಿದೀವಿ ಅಂತ ಹೇಳಿ ನನಗೆ ಕೆಲವೊಂದು ಸತ ಅನ್ಸೋದು ಹೌದು. ಸೊ ಆ ದೃಷ್ಟಿಯಿಂದ ಹೇಳಿದಾಗ ನಿಮಗೆ ಅಡ್ಮಿನಿಸ್ಟ್ರೇಷನ್ ಇಂದ ಹಬ್ಬ ಆಚರಿಸಲಿಕ್ಕೆ ಏನೇನು ಆ, ಸಹಕಾರ ಬೇಕು ಅದನ್ನೆಲ್ಲ ನಾವು ಖಂಡಿತ ಮಾಡ್ಕೊಡ್ತೀವಿ. ಹೇಗೆ ಇಲ್ಲಿ ಶಿವಮೊಗ್ಗ ಕಾರ್ಪೊರೇಷನ್ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಅದೇ ರೀತಿ ಬೇರೆ ಬೇರೆ ಅರ್ಬನ್ ಲೋಕಲ್ ಬಾಡೀಸ್ ಅಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಮತ್ತೆ ಗ್ರಾಮೀಣ ಮಟ್ಟದಲ್ಲೂ ಸಹಿತ ಮಾಡ್ಕೊಡ್ಲಿಕ್ಕೆ ನಾವು ಆ, ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾ ಇದೀವಿ. ಅದೇ ರೀತಿ ತಾವು ಸಹಿತ ಆ, ಶಾಂತಿಯುತವಾಗಿ ಒಳ್ಳೆ ರೀತಿಯಿಂದ ಒಳ್ಳೆ ಒಂದು ಧಾರ್ಮಿಕ ಮನೋಭಾವದಿಂದ ಇದನ್ನ ಆಚರಣೆ ಮಾಡಿ ಮತ್ತೆ ಎಲ್ಲ ಕಮ್ಯುನಿಟಿಯವರು ಸೇರ್ಕೊಂಡು ಇದು ಒಳ್ಳೆ ರೀತಿಯಿಂದ ಇದನ್ನ ಆಚರಣೆ ಮಾಡಿ ನಮ್ಮ ಒಂದು ಹಬ್ಬಕ್ಕೂ ಒಂದು ಒಂದು ಮೆರುಗು ಬರ್ತದೆ ಇದರಿಂದ ಅಂತ ಹೇಳಿ ಆ, ನಾನು ಹೇಳಲಿಕ್ಕೆ ಬಯಸ್ತೇನೆ.